ನೋಡಪ್ಪ, ಆಕಳು ಈತಾವ್, ಈದ್ ಕೂಡಲೇ ಮಾಸ್ ಬೀಳ್ತತೆ. ಆ ಮಾಂಸ ತಗೊಳುದ ಒಂದು 20 ಲೀಟ್ರ್ ಬೇಡ, 50 ಲೀಟ್ರ್ ನೀರಾಗ ಮಾಸ ಹೋಗಿರಿ. ಅದು ಕಿಲೋ 2 ಕಿಲೋ ಇರ್ತತೆ, 1.5 ಕಿಲೋ ಇರ್ತೈತೆ. ಅದು ಎಷ್ಟು ತೂಕ ಇರ್ತೈತೆ ಅಷ್ಟ ಬೆಲ್ಲ ಹಾಕ್ರಿ ಅದಕ್ಕೆ, ಅಷ್ಟ ಮಜ್ಜಿಗೆ ಹಾಕ್ರಿ, ಆಕಳ ಮಜ್ಜಿಗೆ, ಅಷ್ಟ ಗೋಮೂತ್ರ ಹಾಕ್ರಿ ಅದ್ರಾಗ ಹಾಕಿ ಒಂದು 30 ದಿವ್ಸ ಹಂಗೆ ಬಿಟ್ಟು ಬಿಡ್ರಿ. ಅದು ಬಿಟ್ಟು ಕೂಡಲೇ ಒಂದು ದ್ರಾವಣ ತಯಾರಾಕತಿ. ತಯಾರಾದ ಕೂಡಲೇ ಏನು ಮಾಡ್ರಿ, ಆ ಮಾಸ ತೆಗೆದು ಮತ್ತೆ ಮತ್ತೊಂದು ಬ್ಯಾರಲ್ದಾಗ ಹೋಗಿರಿ. ಇದನ್ನು 5-6 ಸಲ ಬಳಸ್ಬೋದು ನೀವು. ಈ ನೀರು ಐತಲ್ಲ, ಈ ನೀರು ಏನು ಬೇಕಾದ ಬೆಳೆಗೆ ಹಾಕ್ರಿ ನೀವು. ನಾನು ಕಬ್ಬಿಗೆ ಹಾಕಿ ನೋಡಿದೆ, ಇದನ್ನು ಡ್ರೆಂಚಿಂಗ್ ಮಾಡಿದೆ. ಡ್ರೆಂಚಿಂಗ್ ಅಂದ್ರೆ ಒಂದು ಜರಾನ ಹಿಂಗೆ ನೀರು ಹಾಸಿದ್ರಿ ಅಂತಂದ್ರೆ ಒಂದು ಕೋಲ್ ತೊಗೊಂಡು ಚುಚ್ಚುದ, ಹಾರ್ಯಾರ ಕೋಲರ ತೂತು ಬೀಳ್ತೈತಿ. ಬೇಡ ಅದ್ರಾಗ ಒಂದು ಗ್ಲಾಸ್ ಹಾಕೋದು, ಬೇಡ ಬೆನ್ನಿಗೆ ಪಂಪ್ ಕಟ್ಕೊಂಡಿರ್ತಾರಲ್ಲ ಅದನ್ನ ಹಿಡಿದು ಬಿಡೋದು ಆ ತೂತಿಗೆ, ಆಮ್ಯಾಗ ಕಾಲೇ ಹಿಂಗೆ ಮುಚ್ಚಿ ಬಿಡೋದು ಅದನ್ನ. ನಿಮ್ಗೆ ಹೇಳ್ತೀನಿ, 15-20 ದಿನದಾಗ ನಿಮ್ಮ ಹೊಲ್ದಾನ ಮಣ್ಣು ಐತಲ್ಲ, ಕಾಫಿ ಪೌಡ್ರ್ ಆದಂಗೆ ಆಕೈತಿ. ಕಾಫಿ ಪೌಡ್ರ್ ಒಂದು. ಎರಡನೇದು ಏನಾಕೈತಿ ಹೇಳೇನು ಅಂದ್ರೆ ಮಣ್ಣು ಸುಧಾರಣೆ ಆತು. ಯಾರು ಹೇಳ್ತಾರೆ ಸಾವಯವದಿಂದ 3 ವರ್ಷಕ್ಕ 4 ವರ್ಷಕ್ಕ ಬದಲಾವಣೆ ಆಕೈತಿ ಹೊಲ ಅಂತ, ಏನೂ ಇಲ್ಲ, 15 ದಿನದಾಗ ಬದಲಾವಣೆ ಆಕೈತಿ. ಹಾ, ಹೆಚ್ಚು ಹಾಕ್ಬೇಕು, ತಾನ ಆಕೈತಿ. ಎರಡನೇದ್ದು, ಯಾವುದಕ್ಕೆ ಕಬ್ಬಿನಾಗ ನಡು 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 ಡ್ರೆಂಚಿಂಗ್ ಮಾಡಿದ್ನ, ಕಬ್ಬಿಗೆ ಯಾವುದಕ್ಕೆ ಮಾಡಿದ್ನಲ್ಲ ಅದಕ್ಕೆ 30-35 ಕುಳಿ ಬಂದಿದ್ದು. ಮಗ್ಲನ ಒಂದಿಷ್ಟಕ್ಕೆ ಮಾಡಿದ್ದಿಲ್ಲ, ಅದ್ರೊಳಗೆ 8-10 ಇದ್ದು. ಅದಕ್ಕೆ 8-10 ಕುಳಿ ಬಂದ್ರೆ ಇದಕ್ಕೆ 30-35 ಬಂದಿದ್ದು. ಮುಂದೆ ಕಬ್ಬು ದೊಡ್ಡದಾದಂಗೆ ಇದನ್ನ ಸ್ಪ್ರೇ ಮಾಡ್ಸಕ್ಕೆ ಹಚ್ಚಿದ್ ನಾನು. ಮಾಡಿಸಿದ್ರ ಗುಂಟೆಗೆ 2-2 ಟನ್, 40 ಗುಂಟೆಗೆ 80 ಟನ್. ಕಣ್ಣು ಮುಚ್ಚಿ ಏನೂ ಮಾಡಂಗಿಲ್ಲ. ಸ್ಪ್ರೇ ಮಾಡೋದು ಯಾವಾಗಾರ ತಿಂಗಳದಾಗ ಒಮ್ಮೆ. ಏನು ಕೆಟ್ಟ ಐತ್ರಪ್ಪ ಇದು? ಯಾವ್ದಾರ ಕಠಿಣ ಅನಿಸ್ತಾನೆ ನಿಮ್ಗೆ, ಇವ ಮಾಡ್ತಾನೆ ಏನೂ ಓದ್ಲಾರ್ದ, ಅವ ಮಾಡ್ತಾನೆ ಓದ್ಲಾರ್ದ, ಮತ್ತೆ ಇನ್ನೊಂದಿಬ್ರು ಹೇಳಿದ್ರು ಮಾಡ್ತಾರೆ. ಉಳ್ದವ್ರಿಗೆ ಏನಪ್ಪ ಏನು ತೊಂದರೆ ಐತಿ? ನಾವು ಹಿಂಗೆ ಹೇಳೋಣ, ಸ್ವಾಮಿಗಳ ಎಲ್ಲಿ ಸಿಗ್ತೈತಿ ಇದು? ಮತ್ತು ನಿನ್ನ ಒಯ್ದೇನು ಬೆಂಕಿ ಹಚ್ಚೋದೈತೇನು? ಎಲ್ಲಿ ಸಿಗ್ತದೆ? ಇವಾಗೆಲ್ಲ ರೆಡಿನ ಬೇಕಪ್ಪ. ಇಲ್ರಿ, ಹಂಗೆ ಆಗೋದಿಲ್ಲ. ನಾವು ಮಾಡ್ಬೇಕು ಹೆಚ್ಚರಾಗಿ. ಇದ್ರೊಳಗೆ ಹೆಚ್ಚು ಕಡಿಮೆ ಆದ್ರೆ ಏನು ದೊಡ್ಡ ಲಾಸ್ ಆಗೋದಿಲ್ಲ. ನೀವು ಅಂಗಡಿ ಅಂತಂದು ಏನು ಹಾಕ್ತಾರಲ್ಲ, ಹೆಚ್ಚು ಕಡಿಮೆ ಆದ್ರೆ ಬೆಳೆ ಸುಟ್ಕೊಂಡು ಹೋಕ್ಕೈತಿ. ಇದ್ರೊಳಗೆ ಬೆಳೆ ಸುಟ್ಕೊಂಡು ಹೋಗೋದೇನೂ ಇಲ್ಲ ಇಲ್ಲ. ಹೆಚ್ಚರಾಗಲಿ ಕಡಿಮೆರ ಆಗಲಿ ನಡಿತೈತಿ. ಇಂಥವು ನೂರಾರು ಪ್ರಯೋಗಗಳದಾವ, ನೂರಾರು ಪ್ರಯೋಗಗಳು. ನೀವು ರೈತರು ಮಾಡ್ಬೇಕಷ್ಟ. ಮಾಡಿದ್ರಿ ಅಂದ್ರೆ ಈಗೇನು ಬೆಳೆ ತಗೋತಿರಲ್ಲ, ಇದಕ್ಕಿಂತ ಬಹಳ ಬೆಳೆ ನಿಮ್ಮ ಹೊಲ್ದಾಗ ಬರ್ತದೆ. ಇನ್ನು ಒಕ್ಕಲಿಗರು, ಇವ ಇಲ್ಲೊಬ್ಬ ರೈತ ಅದಾನ, ಎಲ್ಲೋದ ಹುಡುಗ, ಬೈಲ್ ಅವ ಸಾಲಿಗೆ ಹೋದವಲ್ಲ, ಅವ ನೋಡಿದ್ರಿಲ್ಲ ಆಗಲೇ ಸಾಲಿಗೆ ಹೋಗ್ಲಾರ್ದ ಏನೇನ್ ಮಾಡ್ಯಾನ. 20 ಟನ್ ತಗೊಳ್ಳೋರು 70 ಟನ್ ತಗೊಂಡಾರ. ಇವ್ನು ಒಬ್ಬ ದೊಡ್ಡ ಸೈಂಟಿಸ್ಟ್. ನೀವು ಯಾರ್ಯಾರು ಸೊಣ್ಣಪ್ಪಗಳದಿರಲ್ಲ, ಇದನ್ನ ಮಾಡಿ ತೋರಿಸ್ರ, ನಾ ಹೇಳ್ತೇನೆ ನಿಮಗೆ. ಇದನ್ನ ಅವ ಒಬ್ಬ ರೈತ ಏನು ಕಲೀಲಾರ್ದ ಅವ ಒಕ್ಕಲ್ತನ ಹೆಂಗ್ ಮಾಡ್ಬೇಕು, ನೀವು ಯಾರು ಮಾಡಕ್ ಒಲ್ಲೆ ಅಂತೀರ. ಇದು ಭೂಶಕ್ತಿ ಅಂತ ಮಾಡ್ಯಾನ ಇವ. ಬಿಲ್ಲುವ ರಸಾಯನ ಇದು. ನಾವು ಹೇಳಿದೆ, ನಾ ಹೇಳಿದ್ನಂದ್ರೆ ಭಾಳ ಅರ್ಥ ಬರುದಿಲ್ಲ, ನೀ ಹೇಳಿದ್ನ. ಬಿಲ್ಲುವ ರಸಾಯನ ಹೆಂಗ್ ಮಾಡಿದ್ ಹೇಳು.
ಜೋರ್ ಮತ್ತೆ ಮೈಕ್ ಚಾಲು ಮಾಡು.
ಅವ್ ಮಾಡ್ದವ್ ಹೇಳಿದ್ನಂದ್ರೆ ನಿಮಗ್ ಬೇಗ ಪಟಾಯಿಸ್ತೈತಿ. ಇದನ್ನೆಲ್ಲ ನಾ ಮಾಡೀನಿ, ಮಾಡಿ ನಾ ಪ್ರಯೋಗ ಮಾಡಿ ಆಮ್ಯಾಗ ರೈತರಿಗೆ ಹೇಳ್ತಿರ್ತೇನೆ. ನಾ ಮಾಡ್ಲಾರ್ದನ್ನ ಒಂದೂ ಹೇಳಂಗಿಲ್ಲ. ಈ ಬಿಲ್ವ ರಸಾಯನ ಹೆಂಗ್ ತಯಾರು ಮಾಡಿ ಹೇಳು.
1 ಎಕರೆ ಪ್ರಮಾಣ ಹೇಳ್ತೇನೆ ಈಗ, ಎಲ್ಲ ಒಂದೊಂದು ಎಕರೆದು ಹೇಳ್ತೇನೆ. 5 ಕೆಜಿ ಪತ್ರಿಕಾಯಿ, ಗಿಡದ ಪತ್ರಿಕಾಯಿ ತಗೋತೇವ್ರಿ.
ಬಿಲ್ ಪತ್ರಿಕಾಯಿ.
ಬಿಲ್ಲು ಪತ್ರಿಕಾಯಿ ಅದ್ರಾಗ 2.5 ಕೆಜಿ ಬೆಲ್ಲ ಹಾಕಿ 45 ದಿವಸ ಇಡೋದು. ಅದ್ರ ಮ್ಯಾಗ ಚಾಕ್ಲೇಟ್ ಕಲರ್ ಇದನ್ ಬರ್ತೈತಿ, ಲಿಕ್ವಿಡ್ ಬರ್ತೈತಿ ಅದು. ಅದನ್ನ ಪಂಪಿಗೆ 200 ml ಹಾಕಿ ಸ್ಪ್ರೇ ಮಾಡ್ತೇವೆ.
ಅದನ್ನ ಆ ರಸಾಯನ ನೀರ್ ಎಷ್ಟು ಹಾಕಿದ್ ಹೇಳು.
ನೀರು 20 ಲೀಟರ್ ಕ್ಯಾನ್ದಾಗ ಹಾಕಿ.
20 ಲೀಟರ್ದಾಗ 5 ಕೆಜಿ ಪತ್ರಿಕಾಯಿ ಕುಟ್ಟಿ ಹಾಕಿ, ಅವು ಒಣಗಿದ್ದರ ಇರ್ಲಿ ಹಸಿದರ ಇರ್ಲಿ ಹಾಕ್ರಿ. ಅದ್ರಾಗ ಅದರ ಅರ್ಧ ಎಷ್ಟು ಬಿಲೋಕಾಯಿ ಹಾಕ್ತೀರಿ ಅದರ ಅರ್ಧ ಬೆಲ್ಲ ಹಾಕೋದು. ಇದರಿಂದ ನಿಮ್ಮ ಬೆಳೆ ಇದನ್ನ ಸ್ಪ್ರೇ ಮಾಡಿ ನೋಡ್ರಿ. ಇರ್ಲಿಲ್ಲ ಅಂತಂದ್ರ ನೆಲದಾಗ ಒಂದು ಬಡಗಿ ತಗೊಂಡು ಚುಚ್ಚ್ರಿ, ಅದ್ರಾಗ ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಗ್ಲಾಸ್ ಹಾಕ್ರಿ. ತಿಂಗಳದಾಗ ನಿಮ್ಮ ಮಣ್ಣ ಕಾಫಿ ಪೌಡರ್ ಆದಂಗೆ ಆಕೈತಿ, ಕಾಫಿ ಪೌಡರ್ ಆದಂಗೆ. ಅಂಥ ರಸಾಯನ ಪತ್ರಿಕಾಯಿ ಯಾರು ಒಟ್ಟ ಎದಕ್ಕೂ ಬಳಸಂಗಿಲ್ಲ. ಅದು ಭಾಳ ಚಲೋ ಶರ್ಬತ್ ಆಕೈತೆ, ಅದು ನಿಮ್ಗೆ ಗೊತ್ತಿಲ್ಲ. ಅದು ಬಹಳ ರೋಗಗಳಿಗೆ ಔಷಧ ಐತಿ, ನಿಮ್ಗೆ ಗೊತ್ತಿಲ್ಲ. ಆದ್ರೆ ಇವ ಪತ್ರಿಕಾಯಿ ತಗೊಂಡು ಇದನ್ನ ತಯಾರು ಮಾಡ್ಯಾನ. ಹೆಂಗ್ ಮಾರ್ತಿಪ್ಪ ಇದನ್ನ?
50 ರೂಪಾಯಿ ಲೀಟರ್.
ಇದು 2 ಲೀಟರ್ದು, ಇದು 100 ರೂಪಾಯ್ದು ಐತಿ ನೋಡಪ್ಪ. ನೀವು ಚಲೋ ಶಾಣ್ಯಾರ ಕಲ್ತವ್ರು ಯಾರು ಮಾಡ್ಲಿಲ್ಲ. ಅವ ಕಲೀಲಾರ್ದ ಮನುಷ್ಯ 100 ರೂಪಾಯಿಗೆ ಒಂದು ಬಾಟ್ಲಿ ಮಾಡಕತ್ತಾನ. ಇಂಥವು ಎಷ್ಟು ಪ್ರಕಾರದ್ದು ಮಾಡಿಪ್ಪ? ಇಲ್ಲಿ 7 ಪ್ರಕಾರದ್ದು ಅದಾವ.
15 ಪ್ರಕಾರ ಮಾಡಿದ್ದು.
15 ಪ್ರಕಾರದ ರಸಾಯನ ತಯಾರು ಮಾಡ್ತಾನೆ ಇವ ಅನ್ನುವ ಕೃಷಿ ವಿಜ್ಞಾನಿ ಅಂತ ತಿಳಿತಿಲ್ಲ. ಹಾ, ತಗೋ. ಇದು ಏನಪ್ಪಾ? ಅಮೃತ ಜಲ ಹೇಳು.
ಅಮೃತ ದೇಶಿ ಆಕಳ ಸೆಗಣಿ 5 ಕಿಲೋ, ಮೆತ್ತಿ ಕಾಳು 1 ಕೆಜಿ. ಮೆತ್ತಿ ಕಾಳು ಪೈಲಾ ದಿವಸ ನೆನೆಸಿ ಇಡ್ಬೇಕು ಅದನ್ನ. ಆ ನೀರ ಆ ಸೆಗಣಿಗೆ ಮಿಕ್ಸ್ ಮಾಡಿ ಇದನ್ನ ಬ್ಯಾರಲ್ದಾಗ 20 ಲೀಟರ್ ಇದ್ರಾಗ ಹಾಕಿ 4-5 ದಿವಸ ಇಟ್ರಂದ್ರೆ ಅದು ಲಿಕ್ವಿಡ್ ತಯಾರಾತೈತೆ. ಅದನ್ನ ಸೋಸಿ ಸ್ಪ್ರೇ ಮಾಡೋದು. ಅದು 200 ml ಒಂದು ಪಂಪಿಗೆ 1 ಎಕರೆಗೆ ಆತೈತೆ.
200 ml 15 litre ಪಂಪಿಗೆ ಹಾಕಿದ್ರಿ ಅಂತಂದ್ರ ಅಮೃತ ಜಲ ಇದು. ಇದನ್ನ ನೀರು ಬಿಡ್ತಿದ್ರಿ ಅಂದ್ರ ಸಣ್ಣಗ ನೀರಾಗೂ ಬಿಡ್ರಿ, ಬೇಡ ಸ್ಪ್ರೇನು ಮಾಡ್ರಿ. ನಿಮ್ಮ ಬೆಳೆ ಇದನ್ನ ಸ್ಪ್ರೇ ಮಾಡಿದ್ದು ಮಾಡ್ಲಾರ್ದು ಎರಡನ್ನೂ ನೋಡ್ರಿ ನೀವು. ನಿಮಗೆ 8-10 ದಿನದಾಗ ಅದ್ರ ಬದಲಾವಣೆ ಕಂಡು ಬರ್ತದ. ಹಾ, ಇದು ಹೇಳಪ್ಪ, ಭೂಶಕ್ತಿ ಜಿಬ್ರಾಲಿಕ್ ಆಸಿಡ್.
ಇದು ಶೇಂಗಾ ಕಾಳು ಒಂದು ಎಕರೆಗೆ ಬೇಕಾದಷ್ಟು ಒಂದು ಬಟ್ ದೊಡ್ಡ ಬಟ್ಲಷ್ಟು ಒಂದು ಶೇಂಗಾ ಕಾಳು ತಗೋತೀವಿ. ಅದ್ರ ಒಂದು
ಮಡಿ ಮಾಡೋದೊಂದು.
ಮಡಿ ಮಾಡಿ ಗೋಣಿ ಚೀಲ ಮ್ಯಾಗ ಒಂದ್ ಜರ ಮಣ್ಣು ಹಾಕಿ ಅದನ್ನ ಹಾಕಿ ಮ್ಯಾಗ ಒಂದ್ ಜರ ಸ್ವಲ್ಪ ಮಣ್ಣು ಹಾಕಿ ನೀರು ಒಂದು 2-3 ದಿವಸ ಸಿಮ್ಮಿಡ್ಸ್ಕೊಂಡ್ರೆ ಅದು ಮೋಳಿಕೆ ಬರ್ತೈತೆ. ಆ ಮೋಳಿಕೆ ತಗೊಂಡು ಅರಿದ್ರ ಅದನ್ನ ತಪ್ಪಲ್ ಬರ್ಕಿಂತ ಮೊದ್ಲು ತಗೊಂಡು ಅರ್ದ ಅದನ್ನ ನಾವು ಡಿಕಂಪೋಸರ್ದಾಗ ಇದು ಮಾಡ್ತೇವೆ. ಅದನ್ನ ಮಿಕ್ಸ್ ಮಾಡಿ ಇಟ್ಟ ಅದು ಲಿಕ್ವಿಡ್ ತಯಾರಾಗ್ತೈತೆ. ಮ್ಯಾಗ ಬರ್ತೈತೆ, ತೆಳಗೆ ಕಾಳು ಕುಂತಾವು. ಅದನ್ನ ನೆಲಕ್ಕೆ ಬಿಟ್ರಂದ್ರೆ ಬೇರೆ ಎಷ್ಟು ಕಟ್ಟಿ ಗಟ್ಟಿ ನೆಲ ಇದ್ರ ಭೀ ಬೇರೆ ಮುಂದೆ ಸಾಕ್ತೈತೆ, ಬಿಳಿ ಬೇರೆ ಹೆಚ್ಚು ಬರ್ತದೆ.
ಇದು ನೋಡಪ್ಪ, ಒಂದು ಸ್ವಲ್ಪ ಮಣ್ಣು ಹಾಕೋದು ತೆಳಗ್ ಚೀಲದ ಮ್ಯಾಗ, ಎಷ್ಟು ಒಂದಿಷ್ಟ ಒಂದು ಪಾವು ಇಂಚ್ ಹಾಕ್ರಿ, ಅರ್ಧ ಇಂಚ್ ಹಾಕ್ರಿ, ಮಣ್ಣು ಹಾಕ್ರಿ. ಶೇಂಗಾದ ಕಾಳ ತಗೊಂಡು ಅದ್ರ ಮ್ಯಾಗ ತೆಳ್ಳಗ ಹರಡ್ರಿ, ಎಷ್ಟು ಒಂದಿಷ್ಟ ಹರಡ್ರಿ. ಶೇಂಗಾದ ಕಾಳು ಹಾಕಿ ಕೂಡಪ್ಪ, ಕೂಡು ಗೊತ್ತದ್ರಿ. ಶೇಂಗಾದ ಕಾಳ ಚೀಲದ ಮ್ಯಾಗ ಹಾಕ್ರೆ, ಹಾಕಿ ಮ್ಯಾಗ ಒಂದು ಸ್ವಲ್ಪ ಮಣ್ಣು ಹಾಕ್ರಿ ತೆಳ್ಳಗ. ಒಂದು 4-5 ದಿವಸ ನೀರು ಸಿಂಪಡಿಸ್ರಿ. ಸಿಂಪಡಿಸಿದ ಕೂಡಲೇ ಏನಾಕೈತಿ, ಬೇರು ಬಿಡ್ತೈತಿ, ಅದು ಮ್ಯಾಗ ಮೊಳಕೆ ಹೊಡಿತೈತಿ. ಮೊಳಕೆ ಒಡೆದ ಕೂಡಲೇ ಕಾಳೆಲ್ಲ ತಕ್ಕೋಬೇಕು. ತಕ್ಕೊಂಡು ರುಬ್ಬರ ರುಬ್ರಿ ಒಂದು, ಬೇಡ ಮಿಕ್ಸರ್ದಾಗರ ಹಾಕ್ರಿ ಒಂದು, ಹಾಕಿ ಅದನ್ನ ನೀರಾಗ ಕಲಿಸ್ಬಿಡ್ರಿ, ಜಿಬ್ರಾಲಿಕ್ ಆಸಿಡ್ ತಯಾರಾತು. ಇದು ಮಾರ್ಕೆಟ್ನಾಗ 1000 ರೂಪಾಯಿ ಗಟ್ಲೆ ಲೀಟರ್ ಐತಿ. ಇದು ಹೆಂಗ್ ಮಾಡ್ತೀಪ ನೀನು? 50 ರೂಪಾಯಿ ಮಾಡ. ಇದು 50 ರೂಪಾಯಿ ಲೀಟರ್ ಮಾರ್ತಾನೆ. ಇದು ಮಾರ್ಕೆಟ್ನಾಗ 1000 ರೂಪಾಯಿ ಲೀಟರ್ ಐತಿ ಜಿಬ್ರಾಲಿಕ್ ಆಸಿಡ್. ಎಲ್ಲ ದ್ರಾಕ್ಷಿಗೆ ಹೊಡಿತಾರ, ದಾಳಿಂಬಕ್ಕೆ ಹೊಡಿತಾರ, ಎಲ್ಲದಕ್ಕೂ ಬೇಕಾಕೈತಿ ಅದು. ಮೂರಾದ ಬ ಇವು ನಾಲ್ಕನೇದು ಹೇಳು. ಇದು amino acid.
Amino acid soybean 5 KG ತಗೊಂಡ ಮೊದ್ಲು 2 ದಿವಸ ನೆನೆಸಿಡ್ತೇವೆ ಅದನ್ನ. ಅದಕ್ಕೆ 2 ಕೆಜಿ ನಮ್ಮದು ಇದು ಕಡ್ಲಿ ಹಿಟ್ಟ ಅದನ್ನ ನೆನೆಸಿ ಅದು ಮಿಕ್ಸ್ ಮಾಡಿ ಇಡ್ತೇವೆ. ಆಮೇಲೆ ಗೋಮೂತ್ರ 5 ಲೀಟರ್, 10 ಐತೆ, 10 ಲೀಟರ್ ಹಾಕೊಂಡ ಅದನ್ನ 8 ದಿವಸ ಕಳೆ ಇಡ್ತೇವೆ. ಅದು ಕಳೆ ಇಟ್ಟ ಬಳಿಕ ಅದು ಲಿಕ್ವಿಡ್ ತಯಾರಾಗ್ತೈತಿ, ಅದನ್ನ ಅಮಿನೋ ಆಸಿಡ್ ಅಂತ ಹೇಳ್ತೀವಿ.
ನೋಡ್ರಿ, ಇದು ಅಮಿನೋ ಆಸಿಡ್. ಇದನ್ನ ಹೆಂಗ್ ಮಾಡ್ಯಾನವ?
ಸೋಯಾಬೀನ್.
ಸೋಯಾಬೀನ್ ಹಿಟ್ಟು ತಗೊಳ್ಳೋದು ಬೇಡ, ನೆನೆ ಹಾಕ್ರಿ, ನೆನೆ ಹಾಕಿ ರುಬ್ರಿ ಸೋಯಾಬೀನ್. ಆಮ್ಯಾಗ ಕಡ್ಲಿ ಅಥವಾ ಬ್ಯಾಳಿ ತಗೋರಿ, ಬೇಡ ಹಿಟ್ಟು ತಗೋರಿ. ಬ್ಯಾಳಿ ತಗೊಂಡ್ರಂದ್ರ ರುಬ್ಬಿ ಅದನ್ನು ಹೂರ್ಣದಂಗೆ ಮಾಡಿದ್ರು ಕೂಡ ಕೂಡಿಸ್ರಿ. ಆಮ್ಯಾಗ ಬೆಲ್ಲ.
ಗೋಮೂತ್ರ, ಬೆಲ್ಲ, ಗೋಮೂತ್ರ.
ಬೆಲ್ಲ ಗೋಮೂತ್ರ ತಗೋರಿ, ನೀರಾಗ ಹಾಕಿ 4-5 ದಿವ್ಸ ಇಡ್ರಿ, ಆಮ್ಯಾಗ ಸೋಸ್ ತಗೋರಿ. ಇದು ಅಮಿನೋ ಆಸಿಡ್ ತಯಾರಾತು. ಇವು ಒಂದೊಂದು ಏನದಾವಲ್ಲ ನಮ್ಮ ಬೆಳೆಗಳಿಗೆ ಅಮೃತ ಇದ್ದಂಗೆ ಇವು ಅಮೃತ. ಇವನ್ನೆಲ್ಲ ನೀವು ಮನ್ಯಾಗ ಮಾಡ್ಬೋದು. ಇದನ್ನ ಹೇಳಪ್ಪ ಮುಂದಿಂದು ಹ್ಯೂಮಿಕ್ ಆಸಿಡ್.
ಹುಮಿಕ್ ಆಸಿಡ್ ಎರಡು ರೀತಿಯಿಂದ ಮಾಡ್ತೇವೆ. ಒಂದು ಅನ್ನ ಕುದಿಸಿ ಗಡಿಗೆ ಹಾಕಿ ಮಣ್ಣಾಗ ಅಕ್ಕಿ ಇಟ್ಟು ಅದೊಂದು ಮಾಡ್ತೇವೆ. ಮತ್ತೊಂದು ಮಜ್ಜಿಗೆ, ಗೋಮೂತ್ರ, ಬೆಲ್ಲ ಮಿಕ್ಸ್ ಮಾಡಿ 4 ದಿವಸ ಇಷ್ಟು ಅದೊಂದು ಹುಮಿಕ್ ಆಸಿಡ್ ಅಂತೇಳಿ ತಯಾರು ಮಾಡ್ತೇವೆ.
ಇದ್ರಾಗ ನೋಡ್ರಿ, ಇವ ಗೋಮೂತ್ರ, ಮಣ್ಣ,
ಗೋಮೂತ್ರ, ಮಜ್ಜಿಗೆ, ಬೆಲ್ಲ.
ಮಜ್ಜಿಗೆ, ಬೆಲ್ಲ, ಇದರಿಂದ ಒಂದು ಮಾಡ್ತಾನೆ. ಇನ್ನೊಂದು ಹೇಳ್ತೇನೆ ನಿಮಗೆ. ಮನ್ಯಾಗ ಸಗಣಿ ಇರ್ತೈತಲ್ಲ, ಅದನ್ನ ಕುಳ್ಳು ಹಚ್ಬೇಕು, ಬೆರಣಿ ಹಚ್ಚೋದು, ಒಣಗಿಸೋದು. ಒಣಗಿದ ಕುಳ್ಳು ಅದಾವಲ್ಲ, ಅವನ್ ಬಕೆಟ್ನಾಗ ಹಾಕಿ ಇಟ್ಬಿಡೋದು. 3 ದಿವ್ಸ ನೆನೆ ಹಾಕ್ರಿ ಅದನ್ನ. ನೆನದ ನಂತರ ಪೂರ ಅದೆಲ್ಲ ಮೆತ್ತಗಾಗಿ ಬಿಡ್ತೈತಿ. ನೀರಾಗೆಲ್ಲ ಕುಡಿಸ್ಬಿಡ್ರಿ ಅದನ್ನ. ಒಂದು ದಿವ್ಸ ಹಿಂಗೆ ತಿರುವಾಡ್ರಿ, ತಿರುವಾಡಿ ಸೋಸ್ಕೊಂಡು ನೀರು ತಕೊಂಡ್ ಬಿಡ್ರಿ, ಹ್ಯೂಮಿಕ್ ಆಸಿಡ್. ಅದನ್ನ ಬೆಳಗ್ಗೆ ಸ್ಪ್ರೇಯರ ಮಾಡ್ರಿ, ಬೇಡ ನೀರಿನ ಡ್ರಿಪ್ ಇತ್ತಂದ್ರೆ ಬಿಡ್ರಿ, ಬೇಡ ನೀರಿತ್ತ ಕಾವಲಿ ಮ್ಯಾಗ ಹಾಸವ್ರಿದ್ರಿ ಅಂತಂದ್ರ ಒಂದು ಬ್ಯಾರಲ್ ತಗೊಳುದ, ಬ್ಯಾರಲ್ ಗಟ್ಲೆ ಮಾಡ್ಕೊಳಕ್ಕೂ ಅಡ್ಡಿ ಇಲ್ಲ ಇದನ್ನ. ಒಂದು ಬ್ಯಾರಲ್ಗೆ ಏನು ಮಾಡ್ರಿ, ಒಂದು 10 ಕಿಲೋ ಕುಳು ತಗೋರಿ, ಮೆತ್ತಗೆ ಮಾಡ್ರಿ, ಬ್ಯಾರಲ್ದಾಗ ಹಾಕ್ರಿ. ಅದೇ ಬ್ಯಾರಲ್ದಾಗ ನೀರು ಒಂದು ಸಣ್ಣದು ಇಷ್ಟ ಪೈಪ್ ತೊಗೊಂಡು ನೀರ್ನಾಗ ಬಿಟ್ಬಿಡ್ರಿ, ಹೊಲ್ದಾಗ ಹೋಗ್ತೈತಿ. ನೋಡ್ರಿ ನೀವು ಹೆಂಗೆ.